ವಿಪರೀತ ಒತ್ತಡದ ಬದುಕು, ಪೌಷ್ಟಿಕ ಆಹಾರದ ಕೊರತೆಯಿಂದ ಶುಗರ್, ಬಿಪಿ, ಬೊಜ್ಜು, ಗ್ಯಾಸ್ಟ್ರಿಕ್ನಂತಹ ಆರೋಗ್ಯ ಸಮಸ್ಯೆ. ಹೆಚ್ಚು ಪೋಷಕಾಂಶಯುಕ್ತ ಆಹಾರ ಮತ್ತು ಸಿರಿಧಾನ್ಯಗಳೇ ಇದಕ್ಕೆ ಪರಿಹಾರ. ಮಿಲ್ಲೆಕ್ಸ್ ಚೂರ್ಣಂ ಇಂದಿನ ವೇಗದ ಬದುಕಿಗೆ ಪುರಾತನ ಪೋಷಣೆಯ ಶಕ್ತಿ. ಇದು ಸಿರಿಧಾನ್ಯ, ಡ್ರೈ ಫ್ರೂಟ್ಸ್, ಮೊಳಕೆ ಕಾಳುಗಳು, ಧಾನ್ಯ ಮತ್ತು ಸೀಡ್ಸ್ ಇಂದ ಸಮೃದ್ಧವಾಗಿದೆ. ಬನ್ನಿ ಮತ್ತೆ ಸಾಂಪ್ರದಾಯಿಕ ಸಿರಿಧಾನ್ಯಗಳಿಗೆ ಮರಳೋಣ. ಆರ್ಡರ್ ಮಾಡಲು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಪಿನ್ಡ್ ಕಾಮೆಂಟ್ ನಲ್ಲಿ ಲಿಂಕ್ ಇದೆ. ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ಘಟನೆ ಸದ್ಯ ಇಡೀ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದೆ. ಒಂದು ರೀತಿಯಲ್ಲಿ ಸಿನಿಮಾ ಮಾದರಿಯಲ್ಲಿ ಇದೆ. ತನಿಖೆಯನ್ನ ಆರಂಭಿಸಿದಂತ ಪೊಲೀಸರೇ ಶಾಕ್ ಒಳಗಾಗಿದ್ದಾರೆ. ಕಾರಣ, ತನಿಖೆಯ ಅಂತಿಮ ಹಂತಕ್ಕೆ ಗೊತ್ತಾದಂತ ವಿಚಾರ ಏನಪ್ಪಾ ಅಂದ್ರೆ, ಕೊಲೆ ಆರೋಪಿ ಓರ್ವ ದ್ವಿತೀಯ ಪಿಯುಸಿ ವಿದ್ಯಾರ್ಥಿ. ಆತನ ವಯಸ್ಸು ಬರೀ ಹದಿನೆಂಟು ವರ್ಷ ಅಷ್ಟೇ. ಕೊಲೆಯಾದಂಥ ಯುವತಿಯ ವಯಸ್ಸು ಮೂವತ್ನಾಲ್ಕು ವರ್ಷ. ಇವರಿಬ್ಬರ ನಡುವೆ ಸಾಕಷ್ಟು ವಯಸ್ಸಿನ ಅಂತರ ಇತ್ತು. ಕೊಲೆಗೆ ಕಾರಣ ಏನು ಅಂದ್ರೆ, ಆ ಮೂವತ್ನಾಲ್ಕು ವರ್ಷದ ಯುವತಿಯ ಮೇಲೆ ಹದಿನೆಂಟು ವರ್ಷದ ಈ ವಿದ್ಯಾರ್ಥಿಗೆ ಶುರುವಾದಂಥ ಅತಿಯಾದಂಥ ವ್ಯಾಮೋಹ. ಇದು ಸಹಜವಾಗಿ ಪೋಷಕರಲ್ಲೂ ಕೂಡ ಒಂದು ರೀತಿಯಲ್ಲಿ ಆತಂಕ ಮೂಡಿಸುತ್ತೆ. ಮಕ್ಕಳನ್ನ ನೀನು ಹೇಗೆ ಬೆಳೆಸಬೇಕು, ಯಾವುದನ್ನ ಸ ಹೇಳ್ಕೊಡ್ಬೇಕು ಯಾವ ರೀತಿಯಾಗಿ ಅಂತ ಹೇಳಿ ಪೇರೆಂಟ್ಸ್ಗೂ ಕೂಡ ಒಂದು ರೀತಿಯಲ್ಲಿ ಆತಂಕ ಶುರುವಾಗಿಬಿಡುತ್ತೆ. ಆ ರೀತಿಯಾಗಿದೆ ಈ ಘಟನೆ. ಇತ್ತೀಚೆಗೆ ಒಂದು ಇನ್ಸಿಡೆಂಟ್ ಅನ್ನು ನೀವೆಲ್ಲರೂ ಕೂಡ ಗಮನಿಸಿರಬಹುದು. ಒಂದು ಹಂತಕ್ಕೆ ಸದ್ದು ಮಾಡಿದಂಥ ಸುದ್ದಿ ಅದು. ಬೆಂಗಳೂರಿನ ಒಂದು ಅಪಾರ್ಟ್ಮೆಂಟ್ನ ಫ್ಲಾಟ್ನಲ್ಲಿ ಬೆಂಕಿ ಕಾಣಿಸಿಕೊಂಡ ರೀತಿಯಲ್ಲಿ ಇತ್ತು. ಮನೆಯ ಒಳಗಡೆ ಇದ್ದಂಥ ವಸ್ತುಗಳೆಲ್ಲವೂ ಕೂಡ ಸುಟ್ಟು ಕರಕಲಾಗಿತ್ತು. ಅದರ ಪಕ್ಕದಲ್ಲಿ ಓರ್ವ ಹೆಣ್ಣು ಮಗಳ ದೇಹ ಪತ್ತೆಯಾಗಿತ್ತು. ತಕ್ಷಣಕ್ಕೆ ಪೊಲೀಸರಿಗೆ ಅನ್ಸಿದ್ದೇನಪ್ಪಾ ಅಂದ್ರೆ, ಉಸಿರುಗಟ್ಟಿ ಆ ಹೆಣ್ಮಗಳು ಸಾವನ್ನಪ್ಪಿರಬಹುದು ಅಂತ. ಆದ್ರೆ ಸಣ್ಣ ಪುಟ್ಟ ಒಂದಷ್ಟು ಅನುಮಾನ ಬರುತ್ತೆ. ಅದಾದ ಬಳಿಕ ತನಿಖೆಯನ್ನ ಆರಂಭಿಸ್ತಾರೆ. ತನಿಖೆಯನ್ನ ಆರಂಭಿಸಿದ ಬಳಿಕ ಒಂದಷ್ಟು ಬೆಚ್ಚಿ ಬೀಳುವಂತ ವಿಚಾರಗಳೆಲ್ಲವೂ ಕೂಡ ಬಹಿರಂಗಗೊಂಡಿದೆ. ಅದೇನು ಅನ್ನೋದನ್ನ ವಿವರವಾಗಿ ಗಮನಿಸ್ತಾ ಹೋಗೋಣ. ಬಂಧುಗಳ, ಹೆಣ್ಮಗಳ ಹೆಸರು ಶರ್ಮಿಳಾ ಅಂತ. ಮೂಲತಃ ಮಂಗಳೂರಿನವರು. ಸಾಕಷ್ಟು ಕನಸುಗಳನ್ನ ಕಟ್ಕೊಂಡು ಬೆಂಗಳೂರಿಗೆ ಬಂದಿದ್ರು. ಅಂತಿಮವಾಗಿ ಆಕ್ಸೆಂಚರ್ ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಯೋಚನೆ ಮಾಡಿ, ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸವನ್ನ ಮಾಡ್ತಿದ್ರು ಅಂದ್ರೆ ಅದೆಷ್ಟು ಕನಸನ್ನ ಕಟ್ಟಿರಬಹುದು, ಅದೆಷ್ಟು ಶ್ರಮ ಹಾಕಿರಬಹುದು ಆ ಹಂತಕ್ಕೆ ಬರೋದಿಕ್ಕೆ ಅಂತ ಹೇಳಿ. ಕೈ ತುಂಬ ಸಂಬಳ ಇತ್ತು, ಯಾವುದಕ್ಕೂ ಕೂಡ ಸಮಸ್ಯೆ ಇರಲಿಲ್ಲ. ಅವರು ಬೆಂಗಳೂರಿನ ರಾಮಮೂರ್ತಿ ನಗರ ಸ್ಟೇಷನ್ ವ್ಯಾಪ್ತಿಯ ಸುಬ್ರಹ್ಮಣ್ಯ ನಗರ ಲೇಔಟ್ನಲ್ಲಿ ಒಂದು ಅಪಾರ್ಟ್ಮೆಂಟ್ನಲ್ಲಿ ವಾಸ ಮಾಡ್ತಾ ಇದ್ರು. ಅವರಿದ್ದಂಥ ಫ್ಲಾಟ್ನಲ್ಲಿ ಓರ್ವ ಸಹೋದ್ಯೋಗಿ ಅಂದ್ರೆ ಸ್ನೇಹಿತೆ ಕೂಡ ಇದ್ರು. ಇಬ್ರು ಕೂಡ ಆರಾಮಾಗಿ ಅಲ್ಲಿ ವಾಸ ಮಾಡ್ತಾ ಇದ್ರು. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಹೀಗಿರುವಾಗ ಏನಾಗಿತ್ತು ಅಂದ್ರೆ, ಹೆಚ್ಚು ಕಡಿಮೆ ಒಂದು ಹದಿನೈದು ದಿನದಿಂದ ಇವರು ಒಬ್ಬಂಟಿಯಾಗಿದ್ರು. ಕಾರಣ, ಅವರ ಸ್ನೇಹಿತೆ ಕೆಲಸದ ನಿಮಿತ್ತವಾಗಿ ದೆಹಲಿಗೆ ಹೋಗಿರ್ತಾರೆ. ಹೀಗಿರುವಾಗಲೇ ಮೊನ್ನೆ ಮೊನ್ನೆ ತಾರೀಕು ಮೊನ್ನೆ ಮೊನ್ನೆ ಜನವರಿ ಮೂರನೇ ತಾರೀಕು ಏನಾಗುತ್ತೆ ಅಂದ್ರೆ, ಅವರು ವಾಸ ಇದ್ದಂಥ ಫ್ಲಾಟ್ನ ಒಳಗಡೆ ಬೆಂಕಿ ಕಾಣಿಸ್ಕೊಂಡಿರುತ್ತೆ, ದಟ್ಟವಾದಂಥ ಹೊಗೆ ಆವರಿಸಿರುತ್ತೆ. ಹೀಗಾಗಿ ಅಕ್ಕಪಕ್ಕದ ನಿವಾಸಿಗಳು ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ತಾರೆ. ತಕ್ಷಣವೇ ಪೊಲೀಸರು ಕೂಡ ಬರ್ತಾರೆ. ಪೊಲೀಸರು ಬಂದಾಗ ಅಲ್ಲಿಯ ವಾತಾವರಣ ಹೇಗಿರುತ್ತೆ ಅಂದ್ರೆ, ಮನೆ ಒಳಗಡೆ ಇದ್ದಂಥ ವಸ್ತುಗಳೆಲ್ಲವೂ ಕೂಡ ಸುಟ್ಟು ಕರಕಲಾಗಿರುತ್ತೆ. ಲೈಟ್ ಆಗಿ ಗ್ಯಾಸ್ ಲೀಕೇಜ್ನ ಆ ಸ್ಮೆಲ್ ಬರ್ತಾ ಇರುತ್ತೆ, ಅಥವಾ ಗ್ಯಾಸ್ ಲೀಕೇಜ್ ಆದಂಥ ರೀತಿಯಲ್ಲೂ ಕೂಡ ಇರುತ್ತೆ. ಪೊಲೀಸರಿಗೆ ತಕ್ಷಣಕ್ಕೆ ಏನ್ ಅನ್ಸುತ್ತೆ ಅಂದ್ರೆ, ಗ್ಯಾಸ್ ಲೀಕೇಜ್ನ ಕಾರಣಕ್ಕಾಗಿ ಹೇಗೋ ಸ್ಪಾರ್ಕ್ ಆಗಿ ಒಳಗಡೆ ಇದ್ದಂಥ ವಸ್ತುಗಳಿಗೆ ಬೆಂಕಿ ತಗುಲಿದೆ. ಬೆಂಕಿಯ ತೀವ್ರತೆ ಜಾಸ್ತಿ ಆದಾಗ ದಟ್ಟವಾಗಿ ಹೊಗೆ ಆವರಿಸಿಕೊಂಡಾಗ ಆ ಯುವತಿಗೆ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಹೀಗಾಗಿ ಉಸಿರುಗಟ್ಟಿ ಸಾವನ್ನಪ್ಪಿರಬಹುದು ಅಂತ ಪೊಲೀಸರು ಆರಂಭದಲ್ಲಿ ಅಂದ್ಕೊಂಡಿರ್ತಾರೆ. ಆದರೂ ಕೂಡ ಪೊಲೀಸರಿಗೆ ಒಂದಷ್ಟು ಅನುಮಾನಗಳೆಲ್ಲವೂ ಕೂಡ ಬರುತ್ತೆ. ಕಾರಣ, ಆಕೆಯ ದೇಹದ ಮೇಲೆ ಈ ಬೆಂಕಿ ತಗುಲಿದ ರೀತಿಯಲ್ಲಿ ಗಾಯ ಇರೋದಿಲ್ಲ. ಹೀಗಾಗಿ ಬೆಂಕಿ ತಗುಲಿಲ್ಲ ಅನ್ನೋದು ಒಂದು ಸ್ಪಷ್ಟನೆ ಸಿಗುತ್ತೆ. ಹೀಗಾಗಿ ಉಸಿರುಗಟ್ಟಿರಬಹುದು ಅಂತ ಅಂದ್ಕೊಳ್ತಾರೆ. ಆದರೂ ಕೂಡ ಅವರಿಗೆ ಒಂದಷ್ಟು ಅನುಮಾನ ಬರುತ್ತೆ, ಇಲ್ಲಿ ಬೇರೆ ಏನೋ ಆಗಿರುವಂತಹ ಸಾಧ್ಯತೆ ಇದೆ, ಇದು ಬೆಂಕಿಯ ಅವಘಡ ಕಾರಣಕ್ಕಾಗಿ ಹೀಗ ಆಗಿಲ್ಲ ಅಂತ ಹೇಳಿ ತಕ್ಷಣಕ್ಕೆ ಪೊಲೀಸರು ತನಿಖೆಯನ್ನ ಆರಂಭಿಸಿ ಬಿಡ್ತಾರೆ. ತನಿಖೆಯನ್ನ ಆರಂಭಿಸಿದಾಗ ಮೊದಲು ಏನು ಮಾಡ್ತಾರೆ, ಎಲ್ಲರದ್ದು ಕೂಡ ಸಿ ಡಿ ಆರ್ ಅನ್ನ ಅಂದ್ರೆ ಜಾಲಾಡುವಂತ ಕೆಲಸವನ್ನ ಮಾಡ್ತಾರೆ. ಯಾರ್ದಾದ್ರೂ ಕೊನೆಯ ಫೋನ್ ಬಂದಿದ್ಯಾ, ಯಾರ ಜೊತೆಗೆ ಯಾರಾದ್ರೂ ನಿರಂತರವಾಗಿ ಫೋನಲ್ಲಿ ಮಾತಾಡ್ತಾ ಇದ್ರಾ, ಯಾರಾದ್ರೂ ಬಾಯ್ ಫ್ರೆಂಡ್ ಯಾರಾದ್ರೂ ಇದ್ರಾ, ಏನ್ ಕತೆ ಅಂತ ಹೇಳಿ. ಆದ್ರೆ ಸಿ ಡಿ ಆರ್ ಅನ್ನ ಪರಿಶೀಲನೆ ಮಾಡಿದ ಸಂದರ್ಭದಲ್ಲಿ ಯಾವುದೇ ಸುಳಿವು ಕೂಡ ಪತ್ತೆ ಆಗೋದಿಲ್ಲ. ಆದ್ರೆ ಒಂದು ಏನಾಗಿರುತ್ತೆ ಅಂದ್ರೆ, ಶರ್ಮಿಳಾ ಫೋನ್ಗೆ ಎಷ್ಟೇ ತಡ್ಕಾಡಿದ್ರು ಕೂಡ ಶರ್ಮಿಳಾ ಫೋನ್ ಮಾತ್ರ ಸಿಕ್ಕಿರೋದಿಲ್ಲ. ಫೋನ್ ಸುಟ್ಟು ಹೋಗಿದ್ರೆ ಸುಟ್ಟು ಹೋದಂತ ಅವಶೇಷಗಳಾದ್ರೂ ಪತ್ತೆ ಆಗಿರ್ಬೇಕಿತ್ತು, ಅದು ಕೂಡ ಪತ್ತೆ ಆಗಿರೋದಿಲ್ಲ. ಹೀಗಾಗಿ ಪೊಲೀಸರಿಗೆ ಇದ್ದಂತ ಒಂದೇ ಒಂದು ಆಯ್ಕೆ ಅಂದ್ರೆ ಅದು ಫೋನ್ಗೆ ಸಂಬಂಧಪಟ್ಟ ಹಾಗೆ. ಇನ್ನುಳಿದಂತೆ ಸಿ ಸಿ ಟಿವಿ ಪರಿಶೀಲನೆ ಮಾಡಿದ್ದಾರೆ, ಅದರಲ್ಲೂ ಕೂಡ ಯಾವುದೇ ಸುಳಿವು ಪತ್ತೆಯಾಗಿಲ್ಲ. ಯಾರೋ ಬಂದು ಹೋಗಿದ್ದಾರೆ, ಇನ್ನೊಂದು ಮಗದೊಂದು ಅನ್ನೋದಕ್ಕೆ ಯಾವುದು ಕೂಡ ಪತ್ತೆಯಾಗಿಲ್ಲ. ಅದು ಸುತ್ತಮುತ್ತ ಇದ್ದಂಥವ್ರನ್ನ ಮಾತನಾಡಿಸಿದಾಗ ಬೆಳಗ್ಗೆ ಮುಂಚೆ ಒಬ್ಬರೇ ಕೆಲಸಕ್ಕೆ ಹೋಗಿದ್ದಾರೆ, ಬರುವಾಗಲೂ ಕೂಡ ಒಬ್ಬರೇ ಬಂದಿದ್ದಾರೆ ಅನ್ನೋದನ್ನ ಹೇಳಿದ್ದಾರೆ. ಹೀಗಾಗಿ ಅಂಥದ್ದು ಯಾವುದೇ ಕೂಡ ಸುಳಿವು ಕೂಡ ಪತ್ತೆಯಾಗಿಲ್ಲ. ಹೀಗಿರುವಾಗಲೇ ಏನಾಗುತ್ತೆ ಅಂದ್ರೆ, ಒಮ್ಮೆ ಹೀಗೆ ಪೊಲೀಸರು ಚೆಕ್ ಮಾಡುವ ಸಂದರ್ಭದಲ್ಲಿ ಒಂದು ಸರ್ತಿ ಶರ್ಮಿಳಾ ಫೋನ್ ಆಫ್ ಆಗಿ ಆನ್ ಆಗಿದೆ. ತಕ್ಷಣವೇ ಟವರ್ ಡಂಪ್ನ ಆಧಾರದ ಮೇಲೆ ಎಲ್ಲಿ ಫೋನ್ ಆಫ್ ಆಯ್ತು ಆನ್ ಆಯ್ತು ಅಂತ ಹುಡ್ಕೊಂಡು ಹೋಗಿದ್ದಾರೆ. ಆಗ ಸಿಕ್ಕಂಥ ವ್ಯಕ್ತಿಯೇ ಕರ್ನಲ್ ಕುರೈ. ಆಗ ಕರ್ನಲ್ ಕುರೈ ಎನ್ನುವಂಥ ಕ್ಯಾರೆಕ್ಟರ್ ಎಂಟ್ರಿ ಆಗಬಿಡುತ್ತೆ. ಕರ್ನಲ್ ಕುರೈ ಯಾರು ಅಂದ್ರೆ ಆತ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿ, ಸೈನ್ಸ್ ಅನ್ನ ತೆಗೆದುಕೊಂಡು ಓದ್ತಾ ಇದ್ದಂಥವನು. ಆತ ತನ್ನ ತಾಯಿಯ ಜೊತೆಗೆ ಈ ಶರ್ಮಿಳಾ ವಾಸ ಇದ್ರಲ್ಲ, ಶರ್ಮಿಳಾ ಪಕ್ಕದ ಬಿಲ್ಡಿಂಗ್ ನಲ್ಲೇ ಆತ ವಾಸ ಇದ್ದ. ಎರಡು ಟೆರೆಸ್ಗಳು ಕೂಡ ಅಕ್ಕಪಕ್ಕ ಅಟ್ಯಾಚ್ ಆದಂಥ ರೀತಿಯಲ್ಲಿ ಇರುತ್ತೆ. ತುಂಬಾ ಪ್ರತಿಭಾವಂತ ವಿದ್ಯಾರ್ಥಿ ಆತ. ಎಸ್ ಎಸ್ ಎಲ್ ಸಿಯಲ್ಲಿ ನೈಂಟಿ ಸೆವೆನ್ ಮಾರ್ಕ್ಸ್ ಅನ್ನ ತೆಗೆದುಕೊಂಡಿದ್ದ. ಅದಾದ ಬಳಿಕ ಸೈನ್ಸ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದ. ಇಂಜಿನಿಯರ್ ಆಗಬೇಕು ಅಥವಾ ಡಾಕ್ಟರ್ ಆಗಬೇಕು ಅಂತ ಆತ ಓದ್ತಾ ಇದ್ದಂತೆ. ಮೂಲತಃ ಕೊಡಗಿನವನು ಎನ್ನುವಂತ ವಿಚಾರ ಗೊತ್ತಾಗ್ತಾ ಇದೆ. ತಾಯಿಯ ಜೊತೆಗೆ ಬೆಂಗಳೂರಿಗೆ ಬಂದು ನೆಲೆಸಿದ್ದ. ಸಾಕಷ್ಟು ವರ್ಷಗಳಿಂದ ಅವರು ಬೆಂಗಳೂರಿನಲ್ಲೇ ಇದ್ರು. ಒಂದು ಪ್ರತಿಷ್ಠಿತ ಖಾಸಗಿ ಕಾಲೇಜಿನಲ್ಲಿ ಆತ ಓದ್ತಾ ಇದ್ದ. ಯಾವುದಕ್ಕೂ ಕೂಡ ಆತನಿಗೂ ಏನು ಕಡಿಮೆ ಕಡಿಮೆ ಇರಲಿಲ್ಲ. ಚೆನ್ನಾಗಿ ಇದ್ದಂಥ ವಿದ್ಯಾರ್ಥಿ ಆತ. ಏನಾಗಿರುತ್ತೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಈ ಎದುರುಗಡೆ ಮನೆಯಲ್ಲಿ ಅಥವಾ ಪಕ್ಕದ ಮನೆಯಲ್ಲಿ ಶರ್ಮಿಳಾ ವಾಸ ಮಾಡ್ತಾ ಇರ್ತಾರಲ್ಲ, ಶರ್ಮಿಳಾ ತನ್ನ ಸ್ನೇಹಿತೆ ಜೊತೆಗೆ ವಾಸ ಮಾಡ್ತಿರ್ತಾರಲ್ಲ, ಅವರಿಗೆ ಗಿಡದ ಮೇಲೆ ವಿಪರೀತ ಮೋಹ ಇರುತ್ತಂತೆ. ಹೀಗಾಗಿ ಟೆರೆಸ್ ಮೇಲೆ ಅವರು ಗಿಡವನ್ನ ಬೆಳೆಸಿರ್ತಾರೆ. ಆಗಾಗ ಅವರು ಟೆರೆಸ್ಗೆ ಬರ್ತಿರ್ತಾರೆ, ಬೆಳಗ್ಗೆ ಮುಂಚೆ ಮತ್ತೆ ಸಂಜೆ ಅವರು ಟೆರೆಸ್ಗೆ ಬರ್ತಿರ್ತಾರೆ. ಆ ಟೆರೆಸ್ಗೆ ಬಂದು ಗಿಡಗಳಿಗೆ ಅವರು ನೀರುಣಿಸ್ತಾ ಇರ್ತಾರೆ. ಹೀಗೆ ಒಮ್ಮೆ ಟೆರೆಸ್ಗೆ ಬಂದ ಸಂದರ್ಭದಲ್ಲಿ ಪಕ್ಕದ ಟೆರೆಸ್ನಲ್ಲಿ ಈತ ಕರ್ನಲ್ ಕುರೈ ಇರ್ತಾನೆ. ಅವರಿಗೆ ತಕ್ಷಣಕ್ಕೆ ತಮ್ಮನ ರೀತಿಯಲ್ಲಿ ಅನ್ಸಿದೆ ಅಥವಾ ಯಾರೋ ಒಬ್ಬ ಹುಡುಗ ಓದ್ತಾ ಇದ್ದಾನೆ ಅಂತ ಅನ್ಸಿದೆ. ಹೀಗೆ ನೋಡುವಾಗ ಒಮ್ಮೆ ಸ್ಮೈಲ್ ಮಾಡಿರ್ತಾರಂತೆ, ತಮ್ಮನ ರೀತಿಯಲ್ಲೋ ಅಥವಾ ಯಾರೋ ಒಬ್ಬ ಹುಡುಗ ಓದ್ಕೊಳ್ತಿದ್ದಾನೆ ಎನ್ನುವ ರೀತಿಯಲ್ಲಿ ಅವರು ಸ್ಮೈಲ್ ಮಾಡಿರ್ತಾರೆ. ಯಾಕಂದ್ರೆ ಅವರ ವಯಸ್ಸು ಅಷ್ಟೊತ್ತಿಗಾಗಲೇ ಮೂವತ್ಮೂರು ಮೂವತ್ನಾಲ್ಕರ ಆಸುಪಾಸಿಗೆ ಬಂದಿರುತ್ತೆ. ಆತ ಚಿಕ್ಕ ಹುಡುಗ, ಹದಿನೇಳರಿಂದ ಹದಿನೆಂಟು ವರ್ಷದ ಆಸುಪಾಸು. ಆದ್ರೆ ಆ ಹುಡುಗನಿಗೆ ಏನಾಗ್ಬಿಟ್ಟಿರುತ್ತೆ, ಅವರು ಸ್ಮೈಲ್ ಮಾಡ್ತಾ ಇದ್ದ ಹಾಗೆ ಈತನಿಗೆ ಅವ್ರ ಮೇಲೆ ಪ್ರೀತಿನೋ ಮತ್ತೊಂದೋ ಮಗದೊಂದೋ ಶುರುವಾಗಿರುತ್ತೆ. ಅದು ಪ್ರೀತಿಯಲ್ಲ, ಅದನ್ನೇನು ಅನ್ಬಹುದು, ತಕ್ಷಣಕ್ಕೆ ಏನೋ ಒಂದು ಮೋಹ ಶುರುವಾಯಿತು ಅನ್ಬಹುದು ಅಥವಾ ಇನ್ನೊಂದೇನೋ ಅನ್ಬಹುದು ಬಿಡಿ. ಒಟ್ಟಾರೆಯಾಗಿ ಅಂಥದ್ದೆಲ್ಲವೂ ಕೂಡ ಶುರುವಾಗಿಬಿಟ್ಟಿದೆ. ಅದಾದ ಬಳಿಕ ಪದೇ ಪದೇ ಶರ್ಮಿಳಾ ನೋಡೋದಿಕ್ಕೆ ಆತ ಪ್ರಯತ್ನವನ್ನ ಪಡ್ತಾ ಇದ್ದಂತೆ. ಇದೆಲ್ಲವನ್ನು ಕೂಡ ಸ್ವತಃ ಕರ್ನಲ್ ಕುರೈ ಬಾಯ್ ಬಿಟ್ಟಿರುವಂತಹ ವಿಚಾರ. ಹೀಗಾಗಿ ಅವರು ಎಲ್ಲೆಲ್ಲಿ ಹೋಗ್ತಿದ್ದಾರೆ ಅಲ್ಲೆಲ್ಲ ಈತ ಫಾಲೋ ಮಾಡುವಂತ ಪ್ರಯತ್ನವನ್ನ ಪಡ್ತಾ ಇದ್ದ, ಕದ್ದು ಮುಚ್ಚಿ ಅವ್ರನ್ನ ನೋಡ್ತಾ ಇದ್ದ. ಓದುವ ನೆಪದಲ್ಲಿ ಅಥವಾ ಬಟ್ಟೆಯನ್ನ ಹರಡುವಂತ ನೆಪದಲ್ಲಿ ಆಗಾಗ ಟೆರೆಸ್ಗೆ ಬರ್ತಾ ಇದ್ದಂತೆ. ಅದಾದ ಬಳಿಕ ಅವ್ರು ಯಾವಾಗ ಗಿಡಕ್ಕೆ ನೀರು ಹಾಕೋದಿಕ್ ಬರ್ತಾರೆ ಅನ್ನೋದನ್ನ ನೀಟಾಗಿ ತಿಳ್ಕೊಂಡು ಅವ್ರು ಬಂದಂತ ಸಂದರ್ಭದಲ್ಲಿ ಆಗಾಗ ಟೆರೆಸ್ಗೆ ಬರ್ತಾ ಇದ್ದ. ಅವರ ಗಮನ ಸೆಳೆಯೋದಿಕ್ಕೆ ಆತ ಪ್ರಯತ್ನವನ್ನ ಪಡ್ತಾ ಇದ್ದ. ಜೊತೆಗೆ ಓಡಾಡುವ ಸಂದರ್ಭದಲ್ಲೂ ಆಗಾಗ ಅಡ್ಡ ಎಲ್ಲವೂ ಕೂಡ ಬರ್ತಾ ಇದ್ದ. ಆದ್ರೆ ಶರ್ಮಿಳಾಗೆ ಅದು ಯಾವತ್ತೂ ಕೂಡ ಅವ್ರ ಗಮನಕ್ಕೆ ಬಂದೇ ಇಲ್ಲ, ಅಥವಾ ಆತನನ್ನ ಅವರು ಹೆಚ್ಚಾಗಿ ಗಮನಿಸಿಯೇ ಇಲ್ಲ. ಎಲ್ಲೋ ಆಗಾಗ ಆತ ನೋಡಿದಂಥ ಸಂದರ್ಭದಲ್ಲಿ ಸ್ಮೈಲ್ ಮಾಡಿದ್ದಾರೆ ಅಷ್ಟೇ. ಆದ್ರೆ ಆ ಕಡೆಯಿಂದ ಆತ ವಿಪರೀತವಾಗಿ ಪ್ರೀತಿಸೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಅದನ್ನ ಪ್ರೀತಿ ಅನ್ನೋದ್ರ ಬದಲಾಗಿ ಇನ್ನೇನ್ ಅನ್ಬಹುದು ಗೊತ್ತಿಲ್ಲ, ಅತಿಯಾದಂಥ ವ್ಯಾಮೋಹ ಅನ್ಬೋದಾ ಅಥವಾ ಆತನ ಒಳಗಡೆ ಇದ್ದಂಥ ಕಾಮುಕ ಹೊರಗಡೆ ಬರ್ತಾ ಇದ್ದ ಏನೋ ಗೊತ್ತಿಲ್ಲ. ಒಟ್ಟಾರೆ ಅಂಥದ್ದೆಲ್ಲವೂ ಕೂಡ ಆತನಿಗೆ ಶುರುವಾಗಿಬಿಟ್ಟಿದೆ. ಹೀಗಾಗಿ ಏನಾದ್ರೂ ಮಾಡಿ ಅವ್ರನ್ನ ಭೇಟಿ ಆಗಲೇಬೇಕು ಅಂತ ಪ್ರಯತ್ನವನ್ನ ಪಡ್ತಾ ಇದ್ದಂತೆ. ಈ ಕಾರಣಕ್ಕಾಗಿ ಯಾರ್ಯಾರು ಯಾವ ಅಂದ್ರೆ ಅವರ ಸ್ನೇಹಿತೆ ಯಾವಾಗ ಇರ್ತಾರೆ ಯಾವಾಗಿರಲ್ಲ ಅದೆಲ್ಲವನ್ನೂ ಕೂಡ ನೋಡಿದ್ದಾನೆ. ಹೆಚ್ಚು ಕಡಿಮೆ ಹದಿನೈದು ದಿನದಿಂದ ಅವರ ಸ್ನೇಹಿತೆ ಇರೋದಿಲ್ವಲ್ಲ, ಅದನ್ನು ಕೂಡ ಆತ ನೀಟಾಗಿ ಗಮನಿಸಿದ್ದಾನೆ. ಇದೆಲ್ಲವನ್ನು ಕೂಡ ನೋಡಿಕೊಂಡ ಬಳಿಕ ಜನವರಿ ಮೂರನೇ ತಾರೀಕು ಏನ್ ಮಾಡಿದ್ದಾನೆ ಅಂದ್ರೆ, ಆತ ತನ್ನ ಟೆರೆಸ್ನಿಂದ ಪಕ್ಕದ ಟೆರೆಸ್ಗೆ ಜಂಪ್ ಮಾಡಿದ್ದಾನೆ. ಜಂಪ್ ಮಾಡಿದ ಬಳಿಕ ಸೀದಾ ರಾತ್ರಿ ಒಂಬತ್ತು ಗಂಟೆಯ ಸುಮಾರಿಗೆ ಅದು ಅದಾದ ಬಳಿಕ ಸೀದಾ ಇವರ ಫ್ಲಾಟ್ ಎಲ್ಲಿದೆ ಅಲ್ಲಿಗೆ ಬಂದಿದ್ದಾನೆ. ಇವರ ಫ್ಲಾಟ್ನಲ್ಲಿ ಏನಿರುತ್ತೆ ಅಂದ್ರೆ ಈ ಸ್ಲೈಡಿಂಗ್ ವಿಂಡೋ ಇರುತ್ತೆ. ಹೇಗೋ ಮಾಡಿ ಈತ ಆ ಸ್ಲೈಡ್ ವಿಂಡೋ ಒಳಗಡೆಯಿಂದ ಲಾಕ್ ಆಗಿದ್ರು ಕೂಡ ಅದನ್ನು ತೆಗೆಯೋದು ಹೇಗೆ ಅಂತ ಪ್ರಾಕ್ಟೀಸ್ ಮಾಡಿರ್ತಾನಂತೆ. ತನಿಖೆಯಲ್ಲಿ ಗೊತ್ತಾದಂಥ ವಿಚಾರ ಅಂದ್ರೆ ಇತ್ತೀಚೆಗೆ ಕಾಲೇಜಿನಲ್ಲಿ ಅಂಥದ್ದೇನೋ ಇನ್ಸಿಡೆಂಟ್ ಆಗಿರುತ್ತಂತೆ. ಆಗ ಅದು ಹೇಗೋ ಮಾಡಿ ಈತ ಅಂಥದ್ರಲ್ಲೆಲ್ಲ ಬಹಳ ಟ್ಯಾಲೆಂಟೆಡ್ ವಿದ್ಯಾರ್ಥಿ ಅಂತೆ. ಆ ಸ್ಲೈಡಿಂಗ್ ವಿಂಡೋನ ತೆಗೆಯೋದು ಹೇಗೆ ಅನ್ನೋದನ್ನ ಆತ ಅಭ್ಯಾಸ ಮಾಡ್ಕೊಂಡು ಬಿಟ್ಟಿದ್ದಂತೆ. ಹೀಗಾಗಿ ಈತ ಮೊದಲೇ ಎಲ್ಲವನ್ನೂ ಕೂಡ ನೋಡ್ಕೊಂಡಿದ್ದಾನೆ, ಹೇಗೆ ಹೇಗೆ ವಿಂಡೋ ತೆಗಿಬೇಕು ಏನು ಎತ್ತ ಅಂತ ಹೇಳಿ. ಹೀಗೆ ಆ ಸ್ಲೈಡಿಂಗ್ ವಿಂಡೋನ ಅದು ಹೇಗೋ ಅನ್ಲಾಕ್ ಮಾಡಿ ಆ ವಿಂಡೋ ಮೂಲಕವೇ ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ದಾನೆ. ಶರ್ಮಿಳಾ ರಾತ್ರಿ ಒಂಬತ್ತು ಗಂಟೆ ಆದ ಕಾರಣಕ್ಕಾಗಿ ಊಟ ಮಾಡಿ ಹಾಲು ಕಾಯಿಸ್ತಾ ಇದ್ರಂತೆ. ಸಣ್ಣದಾಗಿ ಆ ಫ್ಲೇಮನ್ನು ಇಟ್ಟು ಸ್ಟವ್ನಲ್ಲಿ ಹಾಲು ಕಾಯಿಸ್ತಾ ಇದ್ರಂತೆ.
ಹಾಲು ಕುಡಿದು ಮಲಗುವಂಥ ಉದ್ದೇಶದಿಂದ. ಈತ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಆತನೇ ಬಾಯಿ ಬಿಟ್ಟಿರುವ ಪ್ರಕಾರವಾಗಿ ಶರ್ಮಿಳಾ ಆತಂಕಗೊಳ್ತಾರಂತೆ. ಆದರೆ ಈತ ಹಿಂದ್ಗಡೆಯಿಂದ ತಕ್ಷಣವೇ ಹೋಗಿ ತಪ್ಕೊಂಡಿದ್ದಾನೆ. ತಪ್ಕೊಳ್ತಿದ್ದಾಗ ಅವರಿಗೆ ಆತಂಕ ಶುರುವಾಗ್ಬಿಟ್ಟಿದೆ. ಫಸ್ಟ್ ಇವರಿಗೆ ಏನು ಎತ್ತ ಅಂತಾನೆ ಗೊತ್ತಾಗಿಲ್ಲ. ಅದಾದ ಬಳಿಕ ಜೋರಾಗಿ ಕಿರಿಚೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಕಿರಿಚ್ತಾ ಇದ್ದ ಹಾಗೆ ಈ ಕರ್ನಲ್ ಕುರೈಗೆ ಆತಂಕ ಶುರುವಾಗ್ಬಿಟ್ಟಿದೆ. ಅವನ ಲೈಂಗಿಕವಾಗಿ ಬಳಸೋದಿಕ್ಕೆ ಬಳಸ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ನು ಅಥವಾ ಅತಿಯಾದಂಥ ವ್ಯಾಮೋಹದಿಂದ ಅವ್ರನ್ನ ಇನ್ನೇನೋ ಮಾಡಲೇಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿದ್ನೋ ಯಾವ್ದ್ರಲ್ಲಿದ್ನೋ ಗೊತ್ತಿಲ್ಲ. ಒಟ್ಟಾರೆ ತಪ್ಕೊಂಡಿದ್ದಾನೆ. ಅವ್ರು ಕಿರಿಚಿದ್ದಾರೆ. ಕಿರಿಚ್ತಾ ಇದ್ದ ಹಾಗೆ ಅವ್ರನ್ನ ಜೋರಾಗಿ ತಳ್ಳಿದ್ದಾನೆ. ತಳ್ತಾ ಇದ್ದಾಗ ಅವ್ರು ಕೆಳಗಡೆ ಬಿದ್ದಿದ್ದಾರೆ. ಕೆಳಗಡೆ ಬೀಳ್ತಾ ಇದ್ದ ಹಾಗೆ ಕಿರಿಚ್ ಬಿಡ್ತಾರಲ್ಲ ಅಂತ ಹೇಳಿ ಅವರ ಪ್ರಜ್ಞೆ ತಪ್ಪಿಸ್ಬೇಕು ಅಂತ ಆತ ಹೇಳೋ ಪ್ರಕಾರ ಆತನಿಗೆ ಕೊಲೆ ಮಾಡೋ ಉದ್ದೇಶ ಇರಲಿಲ್ಲ ಅಂತೆ, ಪ್ರಜ್ಞೆ ತಪ್ಪಿಸ್ಬೇಕು ಅಂತ ಹೇಳಿ ದಿಂಬನ್ನ ತಗೊಂಡು ಬಾಯಿಗೆ ಒತ್ತಿಡ್ದಿದ್ದಾನೆ. ಆತ ಏನ್ ಅನ್ಕೊಂಡಿದ್ದ ನನ್ನ ತನ್ನ ಮನಸ್ಸಲ್ಲಿ ಅಂದ್ರೆ, ಅವರಿಗೂ ನನ್ನ ಮೇಲೆ ಪ್ರೀತಿ ಇದೆ, ಅವರೊಂದು ಎರಡು ಸರ್ತಿ ಸ್ಮೈಲ್ ಮಾಡಿದ್ದಾರೆ, ಹೇಗಾದ್ರೂ ಮಾಡಿ ಅವ್ರು ಒಬ್ಬಂಟಿಯಾಗಿದ್ದಾಗ ಅವ್ರ ಮನೆ ಒಳಗಡೆ ಹೋಗಿಬಿಟ್ರೆ ಅವ್ರು ಎಲ್ಲದಕ್ಕೂ ಕೂಡ ಸಹಕಾರ ಕೊಟ್ಟು ಬಿಡ್ತಾರೆ ಎನ್ನುವಂಥ ಮನಸ್ಥಿತಿಯಲ್ಲಿ ಆತ ಬಂದ್ಬಿಟ್ಟಿದ್ದಾನೆ. ನೋಡಿ, ಮಕ್ಕಳ ತಲೆ ಒಳಗಡೆ ಏನೇನೆಲ್ಲ ಬಂದ್ಬಿಡುತ್ತೆ ಅಂತ ಹೇಳಿ. ಆಗ ಹೋದಾಗ ಅವ್ರು ಯಾವಾಗ ಪ್ರತಿರೋಧವನ್ನ ಒಡ್ಡೋದಿಕ್ಕೆ ಶುರು ಮಾಡ್ಕೊಂಡಿದ್ದಾರೋ ಆಗ ಇವನಿಗೆ ಶಾಕ್ ಆಗ್ಬಿಟ್ಟಿದೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ದಿಂಬು ತಗೊಂಡು ಆತ ಅವರ ಮುಖಕ್ಕೆ ಒತ್ತು ಹಿಡಿದು ಬಿಟ್ಟಿದ್ದಾನೆ. ನೋಡಿ, ಎಂತೆಂಥ ಕ್ರಿಮಿನಲ್ ಯೋಚನೆಗಳ ತಕ್ಷಣ ತಲೆಗೆ ಬರುತ್ತೆ ಅಂತ ಹೇಳಿ ಒತ್ತು ಹಿಡಿದು ಬಿಟ್ಟಾಗಿದ್ದಾನೆ. ಅವರು ಅಷ್ಟೊತ್ತಿಗೆ ಪ್ರಜ್ಞೆಯನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಆದ್ರೆ ಅಷ್ಟೊತ್ತಿಗಾಗಲೇ ಏನಾಗ್ಬಿಟ್ಟಿತ್ತು, ಆತ ದಿಂಬೆಲ್ಲವನ್ನು ಕೂಡ ಟಚ್ ಮಾಡಿದ್ದ, ರಕ್ತದ ಕಲೆಯೂ ಕೂಡ ಬಿದ್ದಿರುತ್ತೆ, ಇಂಥದ್ದೆಲ್ಲವೂ ಕೂಡ ಆಗಿರುತ್ತಾ. ಇದೆಲ್ಲವೂ ಕೂಡ ಆಗ್ತಾ ಇದ್ದ ಹಾಗೆ ಆತ ಸೈನ್ಸ್ ಸ್ಟೂಡೆಂಟ್ ಆದ ಕಾರಣಕ್ಕಾಗಿ ಆಗ್ಲೂ ಕೂಡ ತಲೆ ಓಡಿಸ್ಬಿಟ್ಟಿದ್ದಾನೆ, ಸಾಕ್ಷಿ ನಾಶವನ್ನ ಮಾಡಬೇಕು ಅಂತ. ಹಾಗಾಗಿ ಏನು ಮಾಡಿದ್ದಾನೆ ಅಂದ್ರೆ, ಸಾಕ್ಷಿ ನಾಶ ಮಾಡಬೇಕು, ಜೊತೆಗೆ ಬೇರೆದ್ದೇ ಆದಂಥ ಸಿಚುವೇಶನ್ ಅನ್ನ ಅಲ್ಲಿ ಕ್ರಿಯೇಟ್ ಮಾಡಬೇಕು ಅಂತ. ಹಾಗಾಗಿ ತಾನು ಯಾವ್ದ್ಯಾವ್ದು ವಸ್ತುಗಳನ್ನ ಮುಟ್ಟಿದ್ನೋ ಅದೆಲ್ಲವನ್ನು ಕೂಡ ತಂದು ಒಂದ್ ಕಡೆ ಇದು ರಾಶಿ ಹಾಕ್ತಾನೆ. ಹಾಗೆ ರಕ್ತದ ಕಲೆ ಆಗಿರುತ್ತಲ್ಲ ಅದನ್ನು ಕೂಡ ಒರೆಸಿ ಆ ಬಟ್ಟೆಯನ್ನು ಕೂಡ ತಂದು ರಾಶಿ ಹಾಕ್ತಾನೆ. ರಾಶಿ ಹಾಕಿ ಅದಕ್ಕೆ ಬೆಂಕಿ ಹಚ್ಚಿ ಅವರನ್ನ, ಅಂದ್ರೆ ಶರ್ಮಿಳಾ ಬೆಂಕಿಗೆ ಅಪ್ಪಿತಪ್ಪಿಯೂ ಕೂಡ ತಾಗಬಾರದು ಎನ್ನುವ ಕಾರಣಕ್ಕಾಗಿ ಅವ್ರ ದೇಹವನ್ನ ದೂರ ತಗೊಂಡು ಹೋಗಿ ಅಡುಗೆ ಮನೆಗೆ ಹಾಕಿ, ಅದಾದ ಬಳಿಕ ತಾನು ಯಾವ ವಿಂಡೋದಿಂದ ಎಂಟ್ರಿ ಕೊಟ್ಟಿದ್ನೋ ಅಲ್ಲಿಂದನೇ ಎಸ್ಕೇಪ್ ಆಗಿಬಿಟ್ಟಿದ್ದಾನೆ. ಈ ಅಪಾರ್ಟ್ಮೆಂಟ್ ಒಳಗಡೆ ಅಥವಾ ಫ್ಲಾಟ್ ಒಳಗಡೆ ಏನಾಗಿದೆ ಅಂದ್ರೆ, ಹಾಲು ಉಕ್ಕಿಬಿಟ್ಟಿದೆ ವಿಪರೀತ. ಹಾಲು ಉಕ್ಕಿದ ಕಾರಣಕ್ಕಾಗಿ ಸಣ್ಣ ಫ್ಲೇಮ್ನಲ್ಲಿ ಉರಿತಾ ಇತ್ತಲ್ಲ, ಆ ಹಾಲು ಬಿದ್ದಂತ ಕಾರಣಕ್ಕಾಗಿ ಬೆಂಕಿಯಲ್ಲಿ ಆರು ಹೋಗಿಬಿಟ್ಟಿದೆ. ಆದ್ರೆ ಸ್ಟವ್ ಆಫ್ ಮಾಡೋದಕ್ಕೆ ಯಾರು ಕೂಡ ಇರ್ಲಿಲ್ವಲ್ಲ, ಹೀಗಾಗಿ ಸಣ್ಣದಾಗಿ ಗ್ಯಾಸ್ ಲೀಕೇಜ್ ಆಗೋದಕ್ಕೆ ಶುರುವಾಗಿಬಿಟ್ಟಿದೆ. ಆದ್ರೆ ಗ್ಯಾಸ್ ಲೀಕೇಜ್ನಿಂದಾಗಿ ಈತ ಬೆಂಕಿಯು ಕೂಡ ಹಚ್ಚಿದ್ನಲ್ಲ, ಅದರಿಂದಾಗಿ ಸ್ವಲ್ಪ ಬೆಂಕಿಯ ತೀವ್ರತೆ ಜಾಸ್ತಿ ಆಗಿದೆ. ಆದ್ರೆ ಸಿಲಿಂಡರ್ ಬ್ಲಾಸ್ಟ್ ಆಗೋದು ಇನ್ನೊಂದು ಮಗದೊಂದು ಆಗಿಲ್ಲ. ಆದ್ರೆ ಬೆಂಕಿಯ ತೀವ್ರತೆ ಜಾಸ್ತಿ ಆದ ಕಾರಣಕ್ಕಾಗಿ ಒಳಗಡೆ ಕಂಪ್ಲೀಟ್ ಆಗಿ ಎಲ್ಲ ವಸ್ತುಗಳು ಕೂಡ ಸುಟ್ಟು ಹೋಗಿಬಿಟ್ಟಿರುತ್ತೆ. ಹೀಗಾಗಿ ಪೊಲೀಸರು ತಕ್ಷಣಕ್ಕೆ ಏನ್ ಅಂದ್ಕೊಂಡಿರ್ತಾರೆ ಅಂದ್ರೆ, ಅಲ್ಲಿ ಬೆಂಕಿಯ ಕಾರಣಕ್ಕಾಗಿ ಅವರಿಗೆ ಉಸಿರುಗಟ್ಟಿ ಸಾವನ್ನಪ್ಪಿರಬೇಕು ಅಂತ ಹೇಳಿ. ಆದ್ರೆ ಯಾವಾಗ ಆತ ಫೋನನ್ನ ಆನ್ ಮಾಡ್ತಾನೋ, ಫೋನ್ ಆನ್ ಮಾಡಿ ಏನ್ ಮಾಡಿದ್ದ ಅಂದ್ರೆ ತನ್ನ ಸಿಮ್ ಹಾಕೋದಿಕ್ಕೆ ಪ್ರಯತ್ನವನ್ನ ಪಟ್ಟಿರ್ತಾನೆ. ತಕ್ಷಣ ಆನ್ ಮಾಡಿ ತಕ್ಷಣವೇ ಸ್ವಿಚ್ ಆಫ್ ಮಾಡಿರ್ತಾನೆ. ಆದ್ರೆ ಅಷ್ಟೊತ್ತಿಗಾಗಲೇ ಪೊಲೀಸರು ಅದನ್ನೇ ಆ ಫೋನ್ ನಂಬರನ್ನೇ ಫಾಲೋ ಮಾಡ್ತಿದ್ದ ಕಾರಣ ಅಥವಾ ಆ ಫೋನನ್ನೇ ಫಾಲೋ ಮಾಡ್ತಿದ್ದ ಕಾರಣಕ್ಕಾಗಿ ತಕ್ಷಣಕ್ಕೆ ಈತ ಎಲ್ಲಿದ್ದಾನೆ ಏನು ಎತ್ತ ಅಂತೇಳಿ ಪತ್ತೆ ಹಚ್ಚಿ ಆತನನ್ನ ಈಗ ಅರೆಸ್ಟ್ ಮಾಡಿದ್ದಾರೆ. ಈಗ ಎಲ್ಲ ವಿಚಾರವೂ ಕೂಡ ಒಂದೊಂದಾಗಿ ಹೊರಗಡೆ ಬಂದಿದೆ. ಏನು ಹೇಳ್ಬೇಕು ಹೇಳಿ, ಆತ ತನ್ನೊಳಗಡೆ ಬೆಳೆಸ್ಕೊಂಡಿದ್ದಂಥ ಆ ವ್ಯಾಮೋಹ, ಅವ್ರನ್ನ ಕೊಲೆ ಮಾಡದೇ ಇದ್ರೂ ಕೂಡ ಪ್ರಜ್ಞೆ ತಪ್ಪಿಸಬೇಕು ಅನ್ನುವಂಥ ಪ್ರಯತ್ನ, ಅದಾದ ಬಳಿಕ ಸಾಕ್ಷಿನಾಶದ ಆ ಯೋಚನೆ, ಆ ವಯಸ್ಸಿಗೆ ಅದು ಹೇಗೆ ಆ ಕ್ರಿಮಿನಲ್ ಯೋಚನೆಗಳು ಬರ್ತವೆ ಏನೋ ಗೊತ್ತಿಲ್ಲ. ಹೀಗಾಗಿ ಸಹಜವಾಗಿ ಪೇರೆಂಟ್ಸಿಗೆ ಆತಂಕ ಆಗುತ್ತೆ, ಮಕ್ಕಳನ್ನು ಹೇಗೆ ಬೆಳೆಸಬೇಕು ಎನ್ನುವ ರೀತಿಯಲ್ಲಿ. ನೋಡಿ, ಈತನಿಂದಾಗಿ ಕನಸನ್ನ ಕಟ್ಕೊಂಡು ಬಂದಿದ್ದಂಥ ಯಾವುದೇ ತಪ್ಪು ಮಾಡದಂಥ ಹೆಣ್ಣು ಮಗಳು ಅಥವಾ ಅಮಾಯಕ ಹೆಣ್ಣುಮಗಳು ಬಲಿಯಾಗುವಂತಾಯ್ತು. ಬಂಧುಗಳ, ಒಟ್ಟಾರೆ ಏನಂತೀರಿ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.